ಓಕೆ.
ಮಂಜುನಾಥ್ ಅಂತೇಳಿ, Mysore ದೊನ್ನೆ ಬಿರಿಯಾನಿ ಹಾಗೂ ಗೋಲ್ಡನ್ ಕ್ವಿಲ್ ರೆಸ್ಟೋರೆಂಟ್ನ ಮ್ಯಾನೇಜಿಂಗ್ ಡೈರೆಕ್ಟರ್. ಎಲ್ಲ ನನ್ನ ಪತ್ರಕರ್ತರಿಗೆ ನಮಸ್ಕಾರ. ಸೊ ಗೋಲ್ಡನ್ ಕ್ವಿಲ್ ರೆಸ್ಟೋರೆಂಟ್ ಈ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಪ್ರಚಾರಕ್ಕಾಗಿ ತಮ್ಮ ಸಹಾಯವನ್ನು ಕೋರ್ತಾ ಇದ್ದೀನಿ. Mysore ದೊನ್ನೆ ಬಿರಿಯಾನಿ ರೆಸ್ಟೋರೆಂಟ್ ಸಮೂಹ ಇಂದು ಖಾದ್ಯ ಪ್ರಿಯರ ಮನೆ ಮಾತಾಗಿ 2010ರಲ್ಲಿ ಪ್ರಾರಂಭವಾದ ನಮ್ಮ ರೆಸ್ಟೋರೆಂಟ್ ಇಂದು ಗ್ರಾಹಕರ ಹಾಗೂ ಸ್ನೇಹಿತರ ಸಹಾಯದೊಂದಿಗೆ ಬಹಳ ಎತ್ತರಕ್ಕೆ ಬೆಳೆದಿದ್ದು, Mysore ನಗರದಲ್ಲಿ ಮೂರು ಶಾಖೆಗಳನ್ನು ಹೊಂದಿದೆ. ನಮ್ಮ ಹೋಟೆಲ್ ಉದ್ಯಮವನ್ನು ಮತ್ತಷ್ಟು ಎತ್ತರಕ್ಕೆ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಮೈಸೂರಿನ ಜಯಲಕ್ಷ್ಮೀಪುರಂನಲ್ಲಿ ಗೋಲ್ಡನ್ ಕ್ವಿಲ್ ಮಲ್ಟಿ ಕ್ಯೂಸಿನ್ ರೆಸ್ಟೋರೆಂಟನ್ನು ಪ್ರಾರಂಭಿಸಿದ್ದು, ಇದೇ ತಿಂಗಳು 24ರಂದು, ಅಂದರೆ ಬುಧವಾರ ಸಂಜೆ 5:30ಗೆ ಈ ಒಂದು ಇನಾಗ್ರೇಷನ್ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಉಸ್ತುವಾರಿ ಸಚಿವರಾದಂಥ ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪನವರು ಬರ್ತಿದ್ದಾರೆ. ಹಾಗೂ ಖ್ಯಾತ ವೈದ್ಯರು ಹಾಗೂ ವರುಣಾ ಕ್ಷೇತ್ರದ ಮಾಜಿ ವಿಧಾನಸಭಾ ಸದಸ್ಯರಾದಂತಹ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವರು ಕೂಡ ಬರ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯರಾದಂಥ ಶ್ರೀ ಎಚ್. ವಿಶ್ವನಾಥ್ ರವರು, ಚಾಮರಾಜ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ಸದಸ್ಯರಾದಂತಹ ಶ್ರೀ ಹರೀಶ್ ಗೌಡರವರು ಆಗಮಿಸ್ತಿದ್ದಾರೆ. ನಮ್ಮ ರೆಸ್ಟೋರೆಂಟ್ನ ಪ್ರಾರಂಭೋತ್ಸವಕ್ಕೆ ಪ್ರೀತಿಯ ಪತ್ರಕರ್ತ ಬಂಧುಗಳು ತಾವು ದಯಮಾಡಿ ಪ್ರಚಾರ ಕೊಡುವುದಾಗಿ, ಅಲ್ಲದೆ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರಾರಂಭೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕಳಕಳಿಯ ಮನವಿ. ಸೊ ಮೊದಲನೇದಾಗಿ ನಾವು 2010ರಲ್ಲಿ ರಾಮಸ್ವಾಮಿ ಸರ್ಕಲ್ನಲ್ಲಿ ಒಂದು ಮೊಬೈಲ್ ಕ್ಯಾಂಟೀನಲ್ಲಿ ನಾನು ಒಂದು ಸಣ್ಣ ಒಂದು ಫಾಸ್ಟ್ ಫುಡ್ಡಿಂದ ಶುರು ಮಾಡಿದಂಥ ವ್ಯಾಪಾರ ಇದು. ಸೊ ಅಲ್ಲಿ ನಾವು ಕೊಟ್ಟಂಥ ಒಂದು ವಿಭಿನ್ನವಾದಂಥ ಬಿರಿಯಾನಿಯಿಂದಲೇ ನಾವು ಈ ಒಂದು ಇಲ್ಲಿವರೆಗೆ ಬಂದು ಕೂತ್ಕೊಂಡಿದ್ದೀವಿ. ನಾವು ಖಂಡಿತವಾಗ್ಲೂ ನಾವು ಬರೋಂಥ ಗ್ರಾಹಕರಿಗೆ ಅವ್ರಿಗೆ ಸಂತೃಪ್ತಿ ಆಗಷ್ಟು ಆಗಂಥ ಒಳ್ಳೆ ಖಾದ್ಯಗಳನ್ನ ರುಚಿಕರವಾಗಿ ಶುದ್ಧವಾಗಿ ಮಾಡಿಸಿ ಅವ್ರಿಗೆ ನಾವು ಕೊಡ್ತೀವನ್ನೋ ಒಂದು ಕಾನ್ಫಿಡೆಂಟ್ ಖಂಡಿತವಾಗ್ಲೂ ಇದೆ. ಹಾಗಾಗಿನೇ ಇಲ್ಲಿವರೆಗೆ ಬಂದು ನಾವು ಈ ಒಂದು ಪ್ರೀಮಿಯಂ ರೆಸ್ಟೋರೆಂಟ್ನ ಮಾಡೋಕ್ಕೆ ಸಾಧ್ಯವಾಗಿದೆ.
ಸಣ್ಣ ಕ್ಯಾಂಟೀನು.
ಹೌದು, ಮೊಬೈಲ್ ಕ್ಯಾಂಟೀನಿಂದ ನಾನು ಶುರು ಮಾಡಿದೆ 2010ರಲ್ಲಿ. ರಾಮಸ್ವಾಮಿ ಸರ್ಕಲ್ ಹತ್ರ ನಾನು ಒಂದು ನನ್ನ ಕೆಲವೊಂದು ಸ್ನೇಹಿತರ ಜೊತೆ, ನನ್ನ ಅವ್ರ ಜೊತೆ ಸೇರಿ ನಾವೆಲ್ಲ ಸೇರಿಕೊಂಡು ಒಂದು ಮೊಬೈಲ್ ಕ್ಯಾಂಟೀನ್ ಶುರು ಮಾಡಿದಂಥ ಒಂದು ಬಿಸ್ನೆಸ್. ಮೊದಲನೇ ಬ್ರ್ಯಾಂಚ್ ಬಂದು ಸರಸ್ವತಿಪುರಮಲ್ಲಿ 2014ರಲ್ಲಿ ಶುರು ಮಾಡಿದೆ. ನಂತರ 2015ರಲ್ಲಿ ಶಿವರಾಂಪೇಟೆ ವಿನೋಬ ರೋಡ್ನಲ್ಲಿ ಶುರು ಮಾಡಿದೆ.
2017ರಲ್ಲಿ ಕಾಳಿದಾಸ ರೋಡ್ನಲ್ಲಿ ಒಂದು ಮೈಸೂರು ದೊನ್ನೆ ಬಿರಿಯಾನಿ ಶುರು ಮಾಡಿದೆ. ನಂತರ ಯಾವುದೂ ಆಲೋಚನೆ ಮಾಡೋಕ್ಕೆ ಹೋಗಿರಲಿಲ್ಲ. ಬಟ್ ಏನೋ ಒಂದು ವಿಭಿನ್ನವಾಗಿ ಮಾಡಬೇಕು, ಮುಂದೆ ನೆಕ್ಸ್ಟ್ ಮಾಡಿದ್ರೆ ಒಂದು ಪ್ರೀಮಿಯಮ್ ಆಗಿ ಒಂದು ಒಳ್ಳೆ ಮಲ್ಟಿ ಕ್ವಿಸಿನ್ ರೆಸ್ಟೋರೆಂಟ್ನ ಒಂದು ಇವತ್ತಿನ ಜನ್ರೇಷನ್ ಇಷ್ಟಪಡೋಂಥವ್ರು ಹಾಗೂ ಎಲ್ಲ ರೀತಿಯ ಹತ್ತಿರವಾಗಂಥ ಒಂದು ರೆಸ್ಟೋರೆಂಟಲ್ಲಿ ಕೂತು ಅವರು ಆರಾಮಾಗಿ ಒಂದು ಆ್ಯಂಬಿಯನ್ಸ್ ಎಂಜಾಯ್ ಮಾಡೋದ್ರ ಜೊತೆಯಲ್ಲಿ ಫುಡ್ಡು ಎಲ್ಲನೂ ತೊಗೊಬೇಕು ಅನ್ನೋದೊಂದು ಆ ಮೈಂಡ್ಸೆಟ್ ಇಟ್ಕೊಂಡು ನಾವು ಆಲೋಚನೆ ಮಾಡಿ ಇದನ್ನು ಮಾಡಿದ್ದೀವಿ. ಇಲ್ಲಿ ಇಂಡಿಯನ್, ಚೈನೀಸ್, ತಂದೂರ್ ಸಾಮಾನ್ಯವಾಗಿ ಎಲ್ಲ ರೆಸ್ಟೋರೆಂಟ್ಗಳೇ ಸಿಗುತ್ತೆ ತಾವು ಹೇಳ್ದಾಗೆ. ಅದರಲ್ಲೇನು ವಿಭಿನ್ನವಾಗಿ ಅಂತ ಏನಿಲ್ಲ. ನಾವು ಇಲ್ಲಿ continental and pantry, coastal and ಮತ್ತು ನಾಟಿ ಸ್ಟೈಲ್ ಕೂಡ ನಾವು ಇಂಟ್ರೊಡ್ಯೂಸ್ ಮಾಡೋಂಥ ಒಂದು ಆಲೋಚನೆ ಇದ್ದೀವಿ. ಅದು ಕೂಡ ಆಲ್ರೆಡಿ ಮಾಡ್ತಾಯಿದ್ದೀವಿ. ನಾವು ಆಲ್ರೆಡಿ ನಮ್ಗೆ ಬಂದಿರೋಂಥ ಇಲ್ಲಿ ಗೆಸ್ಟ್ಗಳು ಅವ್ರು ಕೊಡ್ತಿರೋಂಥ ಫೀಡ್ಬ್ಯಾಕ್ ನಮ್ಗೆ ಭಾಳ ಸಂತೋಷ ಆಗಿದೆ. ಫುಡ್ ಬಗ್ಗೆ ತುಂಬ ಒಳ್ಳೆ ಅಭಿಪ್ರಾಯ ಹೇಳಿದ್ದಾರೆ. ಈ ಒಂದು ಅಟ್ಮಾಸ್ಫಿಯರ್ ಬಗ್ಗೆ ತುಂಬ ಒಂದು ಒಳ್ಳೆ ಅಭಿಪ್ರಾಯ ಹೇಳ್ತಾ ಇದ್ದಾರೆ. ಸೊ ನಮಗೆ ಅದೊಂದು ಸ್ಫೂರ್ತಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ರೀತಿಯ ಅವರಿಗೆ ಡಿಶಸ್ಗಳನ್ನ ಕೊಡ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿ ನಾನು ನಿಮಗೆ ಎಲ್ಲರಿಗೂ, ನಮ್ಮ ಮೈಸೂರು ಜನತೆಗೆ ಹಾಗೂ ನನ್ನೆಲ್ಲ ಗ್ರಾಹಕರು, ಇವತ್ತಿನವರೆಗೂ ನಮ್ಮ ಕೈ ಹಿಡಿದು ಬೆಳೆಸಿದಂಥ ಎಲ್ಲ ಗ್ರಾಹಕರಿಗೆ, ಸ್ನೇಹಿತರಿಗೆ, ಹಿತೈಷಿಗಳಿಗೆ, ಕುಟುಂಬ ಸದಸ್ಯರುಗಳಿಗೆ ಎಲ್ಲರನ್ನೂ ನಾಳೆ ಕಾರ್ಯಕ್ರಮಕ್ಕೆ ಬನ್ನಿ, ನಮ್ಮ ಒಂದು ಹಾರೈಸಿ ಅಂತೇಳಿ ಅವ್ರ ಹತ್ರ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಮೊಬೈಲ್ ಕ್ಯಾಂಟೀನ್ ಮಾಡೋದಕ್ಕೆ ಸ್ಫೂರ್ತಿ ಅಂತಂದರೆ, ಅವತ್ತಿನ ದಿನದಲ್ಲಿ ನನ್ನ ಫೈನಾನ್ಷಿಯಲ್ ಕಂಡೀಷನ್ ಒಂದು. ಅವತ್ತಿನ ದಿನದಲ್ಲಿ ನಾನು ಒಂದು ದೊಡ್ಡ ರೆಸ್ಟೋರೆಂಟ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಸೊ ನನ್ನ ಹತ್ರ ಇದ್ದಂಥ ಒಂದು ಬಜೆಟ್ನಲ್ಲಿ ಒಂದು ಒಳ್ಳೆ ರುಚಿಕರವಾದಂಥ ಬಿರಿಯಾನಿನ ನಾನು ಇಂಟ್ರೊಡ್ಯೂಸ್ ಮಾಡಬೇಕು ಅನ್ನೋ ಒಂದು ಆಲೋಚನೆಯಲ್ಲಿ ಅದನ್ನು ಶುರು ಮಾಡಿದೆ. ನನಗೆ ತುಂಬ ವರ್ಷದ, ನಾನು BBM ನಾನು ಮಾಡಿರೋಂಥದ್ದು. ಸೊ ನನಗೆ ಮುಂಚೆಯಿಂದಲೂ ಕೂಡ ಹೋಟೆಲ್ ಇಂಡಸ್ಟ್ರಿ ಬಗ್ಗೆ ಭಾಳ ಆಸಕ್ತಿ ಇತ್ತು. ಸೊ ಏನೋ ಒಂದು ಮಾಡಿ ಅದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಆವತ್ತಿನ ದಿನಗಳಲ್ಲಿ ನನ್ನ ಹತ್ರ ಇಲ್ಲದೇ ಇರೋ ಕಾರಣದಿಂದ ಒಂದು ಮೊಬೈಲ್ ಕ್ಯಾಂಟೀನಲ್ಲಿಂದ ಶುರು ಮಾಡಿದೆ ಇದನ್ನು. ಅದರಲ್ಲಿ ಭಾಳಷ್ಟು ಪಾಠಗಳು ಕಲ್ತಿದ್ದೀವಿ. ಏನು ಸಣ್ಣ ಪುಟ್ಟ ಅಂತ ಬಿದ್ದ ಎದ್ದು ಇವತ್ತವರೆಗೆ ಇಲ್ಲಿವರೆಗೆ ತಂದು ನಾವು ಇದನ್ನು ಒಂದು ಬೆಳೆಸ್ಕೊಂಡು ಬಂದಿದ್ದೀವಿ. ಭಾಳ ಖುಷಿಯಾಗುತ್ತೆ. ಅವತ್ತಿನ ದಿನ ನಮ್ಮ ಜೊತೆಲಿ ಇದ್ದಂಥ ಒಂದು 6-7 ಜನ ಹುಡುಗರ ಜೊತೆ ಸೇರಿಕೊಂಡು ನಾವೆಲ್ಲ ಶುರು ಮಾಡಿದ್ವಿ. ಇವತ್ತು ನನ್ನ 4 ಬ್ರ್ಯಾಂಚನ್ನ ತಗೊಂಡ್ರೆ ಹತ್ತತ್ರ ಒಂದು 100 ಜನ ಸ್ಟಾಫ್ ಬರ್ತಾರೆ. ಸೊ 100 ಮೆಂಬರ್ಸ್ ನಮ್ಮ ಸ್ಟಾಫ್ಗಳಿದ್ದಾರೆ, ನನ್ನ ಕುಟುಂಬ ಸದಸ್ಯರು ಎಲ್ಲರೂ. ಭಾಳ ಖುಷಿಯಾಗುತ್ತೆ.
Thank you.
Nandini, BharathNewstv, Mysore.